ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಇಂಗ್ಲಿಷ್ ಗಾದೆಗಳು ಮತ್ತು ಅರ್ಥಗಳು ತಿಳ್ಕೊಳ್ಳೋಣ. ನಾನು ಕಾಲು ನೋವಿದೆ ಅಂತ ಡಾಕ್ಟ್ರ್ ಹತ್ರ ಹೋದೆ. ಆವಾಗ ಅವರು ಕಾಲು ಬಗ್ಗೆ ಹೇಳಿದ್ರು. ಕಾಲು ಎಷ್ಟು ಮುಖ್ಯ, ಯಾವುದೇ ಒಂದು ಮನುಷ್ಯನಿಗೆ ಕಾಲಿನ ಆರೋಗ್ಯ ಸರಿ ಇದೆ ಅಂದರೆ ಫುಲ್ಲು ದೇಹದ ಆರೋಗ್ಯ ಸರಿ ಇರುತ್ತೆ ಅಂತ ಹೇಳಿದ್ರು. ಆದ್ದರಿಂದ ನನಗೊಂದೊಂದು ಒಂದು ಐಡಿಯಾ ಬಂತು, ಕಾಲಿನ ಬಗ್ಗೆ ತೆಗೆಯೋಣ ಅಂತ. ಮೊದಲನೆಯ ಗಾದೆ ಅವ್ರದ್ದು, a journey of thousand miles begins with a single step. ನಾವು ಸಾವಿರಾರು ಮೈಲಿಗಳು ನಡಿಬೇಕಾದ್ರೆ ನಾವು ಶುರು ಮಾಡೋದು ಮಾತ್ರ ಮೊದಲನೆಯ ಹೆಜ್ಜೆಯಿಂದನೇ ಅಲ್ವಾ? ಆದ್ದರಿಂದ ಮೊದಲನೇ ಹೆಜ್ಜೆ ಕೂಡ ತುಂಬ ಮುಖ್ಯ ಅಂತ ಇಲ್ಲಿ ಅರ್ಥ ಆಗತ್ತೆ. Legs are the wheels of life. ನಮ್ಮ ಕಾಲುಗಳೇ ಒಂದು ವಾಹನದ ಚಕ್ರಗಳಿದ್ದಂಗೆ. ಅಂದರೆ ನಮ್ಮ ಜೀವನ ಮುಂದೆ ಸಾಗಬೇಕಂತಂದರೆ, ನಮ್ಮ ಬದುಕು ಸುರಾಗವಾಗಿ ಸಾಗಬೇಕಂದ್ರೆ ಕಾಲುಗಳು ಮುಖ್ಯ ಅಂತ ಇಲ್ಲಿ ಅರ್ಥ ಆಗತ್ತೆ ಅಲ್ವಾ? ಮುಂದಿನ ಇಂಗ್ಲೀಷ್ ಗಾದೆ, a man is as old as his legs. ಅಂದರೆ ಮನುಷ್ಯ ಎಷ್ಟು ವಯಸ್ಸಾಗಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂದರೆ ಅವನ ಕಾಲುಗಳ ಬಗ್ಗೆ ತಿಳ್ಕೊಂಡಾಗ ಗೊತ್ತಾಗತ್ತೆ. ಕಾಲುಗಳು ಸರಿ ಇದ್ದರೆ ಅವನು ಎಷ್ಟು ವಯಸ್ಸಾದ್ರೂ ಯುವಕ ಇದ್ದಂಗೆ. ಯಾವಾಗ ಅವ್ರಿಗೆ ಕಾಲಲ್ಲಿ ಶಕ್ತಿ ಇರಲ್ವೋ ಆವಾಗ ವಯಸ್ಸಾದಂಗೆ ಅರ್ಥ. ಎಷ್ಟು ಮುಖ್ಯ ಅಂತ ಈಗಲೇ ಗೊತ್ತಾಗ್ತಾ ಇದೆ ಅಲ್ವಾ? ನನಗೂ ಹಾಗೆ ಅನಿಸುತ್ತೆ. ಕಾಲು ತುಂಬ ಮುಖ್ಯ. ಯಾಕೆ ಅಂದರೆ ನಾವು ಓಡಾಡೋದಕ್ಕೆಲ್ಲ ಕಾಲೇ ಬೇಕು. ಕಾಲಿಲ್ಲ ಅಂತಂದರೆ ನಮಗೆ ಎಲ್ಲೂ ಓಡಾಡೋದಕ್ಕಾಗೋದಿಲ್ಲ ಮತ್ತು ಜೀವನ ವ್ಯರ್ಥ ಅನಿಸುತ್ತೆ. ಮುಂದಿನ ಗಾದೆ, the legs feed the wolf. Wolf ಅಂದರೆ ಗೊತ್ತಲ್ವ, ತೋಳವನ್ನು ಅದರ ಕಾಲುಗಳೇ ಅದಕ್ಕೆ ಊಟ ತಂದುಕೊಡುತ್ತೆ. ಹಾಗೆಯೇ ನಮ್ಮ ಊಟ ಕೂಡ ಬರೋದು ನಮ್ಮ ಕಾಲುಗಳಿಂದಲೇ. ನಮ್ಮ ಕಾಲಿನಲ್ಲಿ ಓಡಾಟ ಇದ್ದರೆ ಮಾತ್ರ ನಾವು ಜೀವನದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು. ಈಗ ಹೇಗೆ ಪ್ರಾಣಿಗಳಿಗೆ ಕಾಲಿದ್ರೇ ಊಟ ಸಿಗುತ್ತಲ್ಲ, ಹಾಗೆಯೇ ಮನುಷ್ಯರಿಗೂ ಕೂಡ ಕಾಲು ತುಂಬಾ ಮುಖ್ಯ ಆಗುತ್ತೆ ಒಂದು ಜೀವನದಲ್ಲಿ ಸಂತೋಷವಾಗಿ ಬದುಕಿರಬೇಕಾದ್ರೆ ಅಂತ ಈ ಗಾದೆ ಮಾತು ಹೇಳುತ್ತೆ. ಇನ್ನು ಕೊನೆಯ ಗಾದೆ, stand on your own feet. ಇದು ಕನ್ನಡದಲ್ಲೂ ಇದೆ ಅಲ್ಲ, ನಿನ್ನ ಕಾಲ ಮೇಲೆ ನೀನು ನಿಂತ್ಕೊ ಅಂತ ಹೇಳ್ತೀವಲ್ಲ, ಅಂದರೆ ನಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋದು ಅಂತಂದರೆ ರಿಯಲಾಗಿ ನಿಂತ್ಕೊಳ್ಳೋದು ಹೌದು. ಇಲ್ಲಿ ಇದರ ಅರ್ಥ ಬಂದುಬಿಟ್ಟು ನಿನ್ನ ಮೇಲೆ ನೀನು ಡಿಪೆಂಡ್ ಆಗು, ನಿನ್ನ ಮೇಲೆ ನೀನು ಎಲ್ಲ ಬದುಕಿನ ಮೇಲೆ ಡಿಪೆಂಡ್ ಆಗಿರು, ಬೇರೆಯವ್ರ ಮೇಲೆ ಏನಕ್ಕೂ ಆಧಾರ ಪಡಬೇಡ, ನಿನ್ನ ಜೀವನವನ್ನು ನೀನು ಸಾಗಿಸು, ಬೇರೆಯವರ ಮೇಲೆ ಅವಲಂಬಿತವಾಗಿರಬೇಡ, ನಿನ್ನ ಮೇಲೆ ನೀನು ಅವಲಂಬಿತವಾಗು. ಅದು ಆರ್ಥಿಕವಾಗೇ ಆಗಲಿ, ಸಾಮಾಜಿಕವಾಗಲೇ ಆಗಲಿ, ಹೇಗೆ ಆಗಲಿ ಅಂತ ಈ ಗಾದೆ ಮಾತಿನ ಅರ್ಥ ಬರುತ್ತೆ.
ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಎನ್ಕರೇಜ್ ಮಾಡಿ. ಈಗಾಗಲೇ ಹೇಳ್ದಂಗೆ ಇವುಗಳಿಗೆ ಉತ್ತರ ಗೊತ್ತಿದ್ದಲ್ಲಿ ಪ್ಲೀಸ್ ಕಮೆಂಟ್ಸಲ್ಲಿ ತಿಳಿಸಿ. ಬಾಯ್.